ಊರಲ್ಲಿ.
ಹೌದಾ? ಹಾ. ಆಮೇಲೆ ಏನೇನು ನೀವು ನೋಡ್ತೀರಾ ಒಂದು ದನಕರುಗಳನ್ನ ಆಯ್ಕೆ ಮಾಡ್ಬೇಕಾದ್ರೆ? ಏನು ಬಳ?
ನಾವೆಲ್ಲ ಸುಳಿ ಬಾಲ ಎಲ್ಲ ಕ್ಲೀನಾಗಿ ನೋಡಬೇಕು.
ಹಾ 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 ಹಾ.
ಸುಳಿ ಸುದ್ದ ಎಲ್ಲ ನೋಡಬೇಕು ಚೆನ್ನಾಗಿ.
ಹೌದಲ್ವಾ? ಹಾ
ಎಲ್ಲ ಕ್ಲೀನಾಗಿ ಜಾತಿ ಅಂತ ನೋಡಬೇಕು.
ಹಾ, ಅಲ್ವಾ? ಹಾ, ಅಲ್ವಾ?
ಪಳ್ಳು ಮೇಳು ಎಲ್ಲ ಚೆನ್ನಾಗಿರ್ಬೇಕು.
ಹಾ ಹಾ.
ಚೆನ್ನಾಗಿರೋ ನೋಡಿ ತಗೋಬೇಕು.
ಅಲ್ವಾ?
ತಗೊಂಡ್ರೆ ಒಂದು 3 ತಿಂಗಳು 4 ತಿಂಗಳು ಸಾಕು.
ಈಗ ಮನೆಗೆ ನೀವು ಹೆಣ್ಣಾಗ್ಲಿ ಗಂಡಾಗ್ಲಿ ತರ್ಬೇಕಾದ್ರೆ ಎಷ್ಟೊಂದು ನೀವು ಶೋಧನೆ ಮಾಡ್ತೀರಾ, ಹಂಗಿವೆಲ್ಲ ಅಲ್ವಾ?
ಹ್ಞೂ ಹಾಂ, ಅದನ್ನು ಈ ಥರ ಎಲ್ಲ.
ಇವೆಲ್ಲ ಮನೆ ಸದಸ್ಯರಾಗ್ಬಿಡ್ತಾರಲ್ವಾ?
ಹ್ಞೂ, ಹೌದೌದೌದು.
ಅಲ್ವಾ? ಈಗ ಒಂದ್ ಗಂಡು ನೋಡ್ಬೇಕಾದ್ರೆ, ಒಂದ್ ಹೆಣ್ಣು ನೋಡ್ಬೇಕಾದ್ರೆ ಎಷ್ಟೊಂದು ನೀವು ವಿಚಾರಣೆ ಮಾಡ್ತೀರಾ, ಅವ್ರು ಯಾರು ಎತ್ತ ಏನು ಅಂತ ಅಲ್ವಾ?
ಹಾಂ, ಹೌದೌದೌದು.
ಹಾ ಹಾ ಹಾ.
ಎಲ್ಲ ಅದನ್ನ ನೋಡೇ ತಗೊಂಡು ಹೋಗ್ಬೇಕು.
ಆಮೇಲೆ ಯಾವ್ಯಾವ ಸುಳಿ ಆಗ್ ಬರಲ್ಲ?
ಸುಳಿ ಯಾವುದು ನಡೆಯೋದೇ ಇಲ್ಲ ಎಲ್ಲ.
ನಡೆಯೋದಲ್ಲ ಅಲ್ಲ, ಯಾವ್ದು ಆಗ್ ಬರಲ್ಲ ಅಂತ, ಯಾವ್ದೋ ಒಂದ್ ಎರಡು ಮೂರು ಆಗ್ ಬರಲ್ಲ ಅಂತ.
ಈ ಬೇಡಿ ಸುಳಿ ಒಂದು ಹಾಕ್ ಬರಲ್ಲ.
ಹಾ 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 ಹಾ.
ಬೇಡಿ ಸುಳಿ, ಈ ಪಾತಾಳ ಸುಳಿ, ಈ ಪರಕ್ ಸುಳಿ, ಈ ಒಂದು ಮೂರು ಆಗೋದೇ ಇಲ್ಲ.
ಆಗಲ್ಲ. ಹಾ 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 ಹಾ.
ಒಂದು ಛತ್ರಿ ಸುಳಿ ಬರಲ್ಲ, ಮುಖಂಡ್ ಸುಳಿ ಆಗ್ ಬರಲ್ಲ.
ಹೌದಲ್ವಾ?
ಗೂಬೆ ಸುಳಿ ಬರಲ್ಲ.
ಹಾ. ಒಂದು ದನದಲ್ಲೇ ಎಷ್ಟು ಸುಳಿ ಇರ್ತವೆ ಸರ್?
ಸುಮಾರು ಒಂದು 7, 8, 10 ಥರ ಸುಳಿ ಇರುತ್ತೆ.
ಹೌದಲ್ಲ? ಹಾ ಹಾ ಹಾ.
ಅದನ್ನೆಲ್ಲ ನೋಡಿ ಕ್ಲೀನಾಗಿ ನೋಡಿ ತಗೋಬೇಕು.
ತಗೋಬೇಕಲ್ವಾ? ಹಾ ಹಾ.
ಹುಷಾರಾಗಿ ತಗೋಬೇಕು.
ಅಲ್ವಾ?
ಚೆನ್ನಾಗಿರೋ ತಗೊಂಡ್ರೆ.
ಇರ್ಬೇಕಾದ ಸುಳಿ ಮೂರೇ ಸುಳಿ.
ಮೂರೇ ಮೂರೇ ಸುಳಿ ಅಲ್ವಾ?
ಇನ್ನು ಹೆಚ್ಚುವರಿ ಬಂತು ಅಂದ್ರೆ ಅದೆಲ್ಲ ತಪ್ಪಿರೋದು.
ಹಾಂ,
ಹಾ ಹಾ ಹಾ.
ನಡೆ ಮೇಲೆ ಒಂದಿರುತ್ತೆ, ಒಂದು ಹಿಂಭಾಗದಲ್ಲಿ
ಹೌದಲ್ವಾ?
ಆಮೇಲೆ ಎಲ್ಲಾದ್ರೂ ಚೆನ್ನಾಗಿದ್ರೆ ರೈತರು ದುಡ್ಡು ಕೊಡ್ತಾರೆ
ಹಾ ಹಾ.
ಇನ್ನು ಹೆಚ್ಚುವರಿ ಬಂದ್ರೆ ಅದೆಲ್ಲ
ಅವ್ರು.
ಹೌದೌದು ಹೌದು ಹೌದು ಹೌದು
ತಪ್ಪೇನೆ.
ತಪ್ಪಿದ್ರೆ ದುಡ್ಡು ಕೊಡಲ್ಲ.
ಹೌದು. ಯಾಕಂದ್ರೆ ನೀವು ಮನೆ ಸದಸ್ಯರಾಗ್ಬಿಡ್ತಾರಲ್ವಾ? ಈಗ ಮನೆ ನಿಮ್ ಜೊತೆ ಅವಿನಾಭಾವ ಸಂಬಂಧ ಇಟ್ಕೊಂಡಿರ್ತಾರ ಅವರು ಅಲ್ವಾ? ನೀವೆಲ್ಲೇ ಹೋದ್ರು ಮನೆ ಹತ್ರ ಬರ್ತಾವ ಅಲ್ವಾ? ನೀವೆಲ್ಲೇ ಬಿಟ್ಟಿದ್ವಿ ಮನೆ ಹತ್ರ ಬರ್ತಾವ ಅಲ್ವಾ? ಹಂಗಾಗಿ. ಸರ್ ನಿಮ್ಮ ಹೆಸರು?
ರುದ್ರೇಶ್.
ರುದ್ರೇಶ್. ಸರ್ ನಿಮ್ಮ ಹೆಸರು?
ರುದ್ರೇಶ್ ಸಾಸ್ಲಹಳ್ಳಿ.
ನಮ್ಮ ಹೆಸರು ದೇವರಾಜ್.
ಊರು ನಿಮ್ಮೂರು?
ಸಾಸ್ಲಹಳ್ಳಿ.
ನಿಮ್ದು ಬಜ್ಗುರನಾ?
ನಮ್ದು ಬಜ್ಬೂರ್ ಸರ್. ಇವರು ನಾವು ಸ್ನೇಹಿತರ ಜೊತೆಲೇ ಮಾಡ್ತಾರೆ.
ಸರಿ ಸರಿ. ತಿಪಟೂರು ತಾಲೂಕು
ಹ್ಞೂ,
ಹೌದು, ತಿಪಟೂರು ತಾಲೂಕು.
ಜೋಡಗಟ್ಟೆಗೆ ಬರ್ತಾ ಇರ್ತೀರಾ
ಹಾಂ,
ಬರ್ತಾ ಇರ್ತೀವಿ, ನೋಡಿದ್ದೀರಿ.
ಅಲ್ವಾ?
ಜೋಡಗಟ್ಟೆಗೆ ವಾರ ವಾರ.
ಗಂಡಸಿ ಸಂತೆಗೆ ಬಂದಿದ್ದೀರಾ?
ಹ್ಞೂ ಹ್ಞೂ, ಬರ್ತಾ
ಗಣೇಶ ಸಂತೆಗೆ ಬರ್ತಾ ಇರ್ತೀರಾ?
ಬರ್ತಾ ಇರ್ತೀವಿ.
ಇರ್ತೀವಿ. ಇಲ್ಲಿ ಯಾವಾರ ಇದ್ರು ನೋಡೋಣ ಅಂತ ಬಂದ್ವಿ.
ಹಾ. ಆಯ್ತು ಆಯ್ತು, ಸೆಲೆಕ್ಷನ್ ಆಗ್ಲಿ.
ಹಾಂ,
ಯಾಕಂದ್ರೆ ಈಗ ನಿಮಗ್ ಬೇಕು ಅಂದ್ರೆ ಅದು ಅದು ಒಂಥರ ಒಂದ್ ಪುಣ್ಯ ಮಾಡಿರ್ಬೇಕು.
ಹೌದು
ಅದು ನಿಮಗ್ ಬೇಕು ಅಂದ್ರೆ ಸಿಕ್ಕೇ ಸಿಗುತ್ತೆ, ಬೇಕಿಲ್ಲ ಅಂದ್ರೆ ಸಿಗಲ್ಲ ಅಲ್ವಾ?
ಹೌದು ಹೌದು.
ಫೋನ್ ನಂಬರ್ ಕೊಡಿ.
9986 45 81 81 ಆಯಿತಾ 73.
9986 45 89 81 73. Sir ನಿಮ್ಮ ಫೋಟೋ?
9535 40 60 51.
9535 40 60 5. Devaraj ಅಲ್ವಾ ನೀವು?
ದೇವರಾಜ್, ದೇವರಾಜ್.
ರುದ್ರೇಶ್.
ರುದ್ರೇಶ್.
ರುದ್ರೇಶ್. ಹಾಕ್ತೇನೆ, ಎರಡು ಹಾಕ್ತೇನೆ.
ಸರಿ,
ನಂಬರ್ ಹಾಕಿ, ಯಾರಿಗಾರ ಫೋನ್ ಮಾಡಿ.
ಆಯ್ತು ಆಯ್ತು ಆಯ್ತು, ಮಾಡ್ತಾರೆ.
ಆಯ್ತು.
ಹಾಂ ಹ್ಞೂ ಹ್ಞೂ, ಏ ಸುಮಾರು ಜನ ಫೋನ್ ಮಾಡ್ತಾರೆ.
ಈಗೆಲ್ಲ ಆನ್ಲೈನ್ ಅಲ್ವಾ ಈಗ? ಅಲ್ವಾ ಹಂಗೆ? ಹ್ಞೂ, ಅದೇ ಅದೇ ಅದೇ.
ಬರೋಣ ಸರ್.
ಆಯ್ತಪ್ಪ, ಒಳ್ಳೇದಾಗಲಿ. ಏನ್ ಸಂತೆ ಕಡಿಮೆ ಇದೆ ರೀ ಅಲ್ವಾ?
ಕಡಿಮೆ ಸರ್, ದನಗಳೇ ಇಲ್ಲ ನೋಡಿ.
ಹ್ಮ್. ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಗಣಸಿಗೆ ಬಂದಿದ್ದೀನಿ. ಪ್ರತಿ ಗುರುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ಗಂಡಸಿ ಹ್ಯಾಂಡ್ ಪೋಸ್ಟ್ ಅಲ್ಲಿ, APMC ಅಲ್ಲಿ, ಅರಸೀಕೆರೆ ತಾಲೂಕು, Hassan ಜಿಲ್ಲೆ. ಬೆಳಗಿನ ಜಾವ ಆರಂಭ ಆಗುತ್ತೆ. ಸುಮಾರು ಕೂಡ ನಾನು ಇವತ್ತು ಬೆಳಗ್ಗೆನೆ ಬಂದಿದ್ದೀನಿ, 8 ಗಂಟೆಗೆ ಬಂದಿದ್ದೀನಿ. ಸುಮಾರು ಒಂದು 15 ದಿನದಿಂದ ಬಂದಿರಲಿಲ್ಲ. ಗಂಡಸಿ ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ತುಂಬಾ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ದನಗಳ ಸಂತೆ. ಈಗಾಗಲೇ ಮಳೆ ಶುರುವಾಗಿದೆ, ರೈತರು ಬೇಸಾಯದಲ್ಲಿದ್ದಾರೆ. ಬೇಸಾಯಕ್ಕೋಸ್ಕರ ದನಕರುಗಳನ್ನ ಖರೀದಿ ಮಾಡಬೇಕು. ಇಲ್ಲಿಗೆ ಕರ್ನಾಟಕದ ನಾನಾ ಮೂಲೆಗಳಿಂದ ಬರ್ತಾರೆ. ಧಾರವಾಡ ಆಗಿರ್ಬೋದು, ಕುಷ್ಟಗಿ ಆಗಿರ್ಬೋದು, ಹೊನ್ನಾಳಿ ಆಗಿರ್ಬೋದು, ಬಳ್ಳಾರಿ ಜಿಲ್ಲೆ ಆಗಿರ್ಬೋದು, ಇನ್ನು ಅನೇಕ ಕಡೆಯಿಂದ ಜನ ಇಲ್ಲಿ ಬರ್ತಾರೆ. ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. indian hallikar ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಚಾನಲ್. ಫಲಸ್ಪರ್ಶಿಯಾದ, ಅರ್ಥಪೂರ್ಣವಾದ, ವಾಸ್ತವದ, ನೈಜವಾದ, ನಿಖರತೆಯ, ಪ್ರಖರತೆಯ ಒಂದು ಹೊಸ ವಿಚಾರಗಳನ್ನು ಹೇಳುತ್ತಾ ನಿಮ್ಮ ದೇಹ ಮನಸ್ಸಿಗೆ ಕನ್ನಡದ ರಸದೌತಣವನ್ನು ನೀಡುವಂತಹ ಏಕೈಕ ಚಾನಲ್ indian hallikar. ಯಾವ ಗೌಡ್ರ?
ನಾವು ಹಾವೇರಿ ಜಿಲ್ಲೆದವ್ರು.
ಹಾವೇರಿ ಜಿಲ್ಲೆ ತಗೊಂಡ್ರ?
ಹ್ಞೂ, ತಗೊಂಡವ್ರಿ ಒಂದು ಜೊತೆ.
ಹೌದಾ, ಒಂದೇ ಜೊತೆ? ಹಾ ಹಾ. ಯಾಕೆ ಆಗ್ಲಿಲ್ವಾ, ಬೇರೆ ಗಿಟ್ಲಿಲ್ವಾ?
ಮತ್ತೆ ಬೇರೆ ನೋಡಕತ್ತೀವಿ.
ನೋಡಕತ್ತೀರ?
ಹ್ಞೂ,
ಏನ್ ರೇಟಲ್ಲಿ ನೋಡ್ಬೇಕು ನಿಮ್ಗೆ?
ಹಂಗೆ ಒಂದು 10, ಒಂದು 20 ನೋಡ್ತಾ ಅದ.
ಹಾ, ಅದೇ ಅದೇ ಅಲ್ವಾ?
ಹ್ಞೂ,
ಒಬ್ಬರೇ ಬಂದ್ರ ಹಂಗೆ?
ಏ ಭಾಳ ಜನ ಅದಾರ ರೀ.
ಹೌದು ಹೌದು, ಬಳ್ಳಾರಿಯಿಂದ.
ಹ್ಞೂ, ಮೂವರು ಅದಾರ.
ಆಗ್ಲಿ ಆಗ್ಲಿ. ಬೇಸಾಯ ಶುರು ಮಾಡಿದ್ರ ಆ ಕಡೆ ಎಲ್ಲ?
ಯಾಕೆ ಶುರು ಮಾಡ್ಯಾರಿ? ಒಂದು ಮಳೆ ಹಿಡ್ಕೊಂಡ್ ಬಿಡಂಗಿಲ್ಲ. ಕೆಲವ್ರು ಬಿತ್ತ್ಯಾರ, ಕೆಲವ್ರು ಬಿತ್ತಿಲ್ಲ.
ಹಾ, ಅದೇ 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 ಅಲ್ವಾ?
ಏನು
ಪರವಾಗಿಲ್ಲ, ಈ ವರ್ಷ ಮಳೆ ಸ್ವಲ್ಪ ಬೇಗ ಆಗಿದೆ, ಬೇಸಾಯ ಬೇಗ ಸ್ಟಾರ್ಟ್ ಆಗಿದೆ.
ಹಾಂ ಹಾಂ,
ಆಮೇಲೆ ಬೇಸಿಗೆ ಅಂತ ಏನು ಕಾಣ್ಲಿಲ್ಲ ಬಿಸಿಲು ಅಲ್ವಾ?
ಕಾಣಲಿಲ್ಲ.
ಈಗ ಬಳ್ಳಾರಿ ಬಿಸಿಲು ಗೊತ್ತಲ್ಲ ನಿಮ್ಗೆ ಅಲ್ವಾ?
ಹೌದು, ಕಡಿಮೆ ಕಡಿಮೆ.
ಈ ಸಲ ಬಿಸಿಲು ಕಡಿಮೆನೆ ಅಲ್ವಾ? ಆಗ್ಲಿ ಸರ್, ಒಳ್ಳೇದಾಗ್ಲಿ, ಸೆಲೆಕ್ಷನ್ ಆಗ್ಲಿ.
ಆಗ್ಲಿ ಆಗ್ಲಿ.
ನಮ್ದು indian hallikar ಅಂತ ನೋಡಿ, indian hallikar ಅಂತ ಚಾನಲ್ ಇದೆ. ತಗೊಂಡ್ರ ಇದು ನೋಡ್ತಾ ಇದ್ದೀರಾ?
ಇಲ್ರಿ, ನೀವು ನೋಡ್ತಾ.
ಹಾ ಹಾ. ಅದು ಯಾವ್ದೋ ಮೊಮೆಂಟಲ್ಲಿ ವ್ಯಾಪಾರ ಆಗುತ್ತೆ ಅಲ್ವಾ?
ಹೌದು ಹೌದು.
ಹೋಗೋ ಮೊಮೆಂಟಲ್ಲಿ ವ್ಯಾಪಾರ ಆಗುತ್ತೆ.
ಏನ್ ಯಜಮಾನ್ರು ಆರಾಮು?
ಹ್ಞೂ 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 ಓ, ಏನು ಸಮಾಚಾರ?
ಎಲ್ಲ ಹೇಳ್ಬೇಕು, ಚೆನ್ನಾಗಿದ್ದೀರಾ?
ಭಾಳ ದಿನ ಆಯ್ತು.
ಹ್ಞೂ, ಹೋದ ವಾರ ತೋಟಗಟ್ಟಿ ಬಂದಿರ್ಲಿಲ್ಲ.
ಹ್ಞೂ, ತಗೊಂಡ್ರಿ?
ಇಲ್ಲ,
ನೋಡ್ತಾ ಇದೀವಿ, ತಗೊಳಕ್ಕೆ ನೋಡ್ತಾ ಇದೀವಿ.
ಹೌದಾ? ಹಾಂ, ಎಲ್ಲ ಕಾಣಲಿಲ್ಲ, KG temple ಕಾಣಲಿಲ್ಲ.
ಯಾವ ತಾಳ್ಲಿಲ್ಲ, ಯಾವ KG ಟೆಂಪಲಿಗೆ ಬರಲ್ಲ.
ಇಲ್ಲ, ಅಲ್ಲಿ ಬರ್ಲಿಲ್ಲ ಇವತ್ತು.
ಹೌದಾ?
ಹ್ಞೂ,
ಹೌದಾ ಹೌದಾ?
ಗಂಟೆ ಇಲ್ಲಿಗೆ ಬರ್ತೀವಲ್ಲ.
ಜೋಡಗಟ್ಟೆ ಇವಾರ ಬಂದಿರ್ಲಿಲ್ಲ.
ಜೋಡಗಟ್ಟೆ ಕಾಣಲಿಲ್ಲ ನೀವು ಇವರ.
ಈಗ ಬರ್ಬೋದು. ಆಚೆ ಅವ್ರು ಮಾಡಿದ್ರಲ್ಲ, ಬಂದಿದ್ವಲ್ಲ.
ಹಾಂ, ಅದೇ ಮಾಡಿ ವಿಡಿಯೋ ಮಾಡಿದ್ವಲ್ಲ,
ಹ್ಞೂ, ಮಾಡಿದ್ರಲ್ಲ.
ಹ್ಞೂ ಹ್ಞೂ, ಸಾಸ್ತಾಳಿ
ಸಾಸ್ಲಹಳ್ಳಿ ಅಲ್ವಾ ನಿಮ್ದು?
ಹೌದು, ನೋಡಿದ್ರ?
ಸುಮಾರು ಜನ ಫೋನ್ ಮಾಡಿದ್ರು.
ಅದು ಹಾಕಿದ್ವಲ್ಲ,
ಹಾಂ
ಫೋನ್ ಮಾಡಿದ್ರು, ಫೋನ್ ಮಾಡಿದ್ರು.
ನಂಬರಲ್ಲಿ ಹಾಕಿದ್ದು. ಹೌದು, ಇಬ್ರದ್ದು ಹಾಕಿದ್ದು.
ಹ್ಞೂ,
ನೆನ್ನೆ ಕೂಡ ಫೋನ್ ಮಾಡಿದ್ರು.
ಹೌದಲ್ವ? ಯಾರು ಮಂಜುನಾಥ್ ನೀವಾ?
ಒಂದ್ ಜೊತೆ ಕೊಟ್ಟಿದ್ವಿ. ಹ್ಞೂ, ನಾವು ದೇವರಾಜ್ ಅಲ್ವ ನಾವು.
ದೇವರಾಜ್ ದೇವರಾಜ್.
ದೇವರಾಜ್ ಕರೆಕ್ಟ್. ಇಬ್ರದ್ದು ಹಾಕಿದ್ ನಾವು.
ಹೌದು, ಬಂತು, ನೋಡಿದ್ವಿ, ನೋಡಿ ನೋಡಿ ಮಾತಾಡಿದ್ವು.
ನೋಡಿ, ಫೋನ್ ನಂಬರ್ ಹಾಕಿದ್ವಿ.
ತುಂಬಾ ಜನ ಫೋನ್ ಮಾಡಿ ಎಲ್ಲ ಬರೀ ಹೊರಗಡೆನೆ ಫೋನ್ ಮಾಡೋದು, ಹೊಸಪೇಟೆ,
ಹ್ಞೂ ಹ್ಞೂ,
ಹೌದಾ? ಹಾಂ, ಈ ಕಡೆ ಈ ಕಡೆ.
ಹುಬ್ಳಿ, ಧಾರವಾಡ, ಆ ಕಡೆ ಈ ಕಡೆ ಮಾಡೋದು.
ಹೌದಲ್ಲ. ಹ್ಞೂ,
ನಮ್ಮವಲ್ಲ ಅವು.
ಅಲ್ವಾ?
ನಿಂತ್ಕೊಳ್ರಿ ನಿಂತ್ಕೊಳ್ರಿ, ಸಾಕು ನಿಂತ್ಕೊಳ್ರಿ ನೀವೇ.
ಬರ್ರಿ, ಆ ಕಡೆ ಬರ್ರಿ.